ಯಪ್ಪ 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 ಯಪ್ಪ, ನಮ್ ಟ್ಯೂಷನ್ ಟೀಚರ್ ಬಂದಾರ.
ಇಲ್ಲಿ ಓದಿಪಲ್ಲ ನಾನು, ಇಲ್ಲಿ ಓದಿ ಬಾ.
ನಮ್ ಟ್ಯೂಷನ್ ಟೀಚರ್ ಬಂದಾರ.
ನಿಮ್ ಟ್ಯೂಷನ್ ಟೀಚರ್ ಅದಾಳ, ಒಂದ್ ಮಾತು ಹೇಳಿಲ್ಲ ನೀನು. ನಾನು ಹೆಸರಿಸ್ತೀನಿ ಅಲ್ಲಿ.
ಹಾ, 14ನೇ ಮಮ್ಮಿ ಮಾಡ್ತಿದ್ವಿ.
ಈಗ ಬಿಡ್ತೀನಿ, ಲಗುಟ್ ಕಳ್ಸ ಕಳ್ಸ. ಬಾದ್ ಮಾಡ. ಏ ಮಕ ನೋಡು, ಬ್ಯಾರಲ್ ಆಗೈತಿ. ಈಕೆ ನಿಮ್ ಟೀಚರ್?
ಇವ್ರ ನಮ್ ಟೀಚರ್.
ಬೆಂಕಿ ಬೆಂಕಿ ಅದಾಳ ನಾವು. ಮಾತಾಡ್ಸ್ಲಿ ಆಟ?
ಮಾತಾಡ್ಸ್.
ಮಾತಾಡ್ಸ್ಲಿ. I am a big fan of Mia Khalifa. ನೀ ಸೈಡ್ ಸರಿಪ. ಹಾಯ್.
ಹಲೋ.
ಮುಲ್ವಾದಿ ಆದಾಗ ಇಟ್ಟು ತ್ರಾಸಾಗಿಲ್ಲ ನನಗೆ. ಏ ಬೆಂಕಿ ಅದಾಳ, ಓಡು ಓಡು. ಇನ್ನೊಂದು ಚಂದ ಅನ್ಸತ್ತೈತಿ, ಇನ್ನೊಂದ್ಸಲ ಹಾಯ್ ಅಂತ ನಿಕ್ಕಿ. ಹಾಯ್.
ಹಲೋ.
ಈಕಿ ಹಾಯ್ ಹಲದಾಗ ಎಟ್ಟ ಹಲಕಟ್ಟಿಗಿರಿ ಐತಿ ನೋಡವ್ ನಾವು.
ಹಾ.
ಹಾ, ಹಿಂಗಾಗಿ ದೇಗಲ ಹಿಡ್ಸ್ಯಾರ ಅವ್ರು.
ಅಂದಂಗ ನೀವು ಚಿಂಟು ಅವ್ರ ಅಪ್ಪ?
ಅವ್ರ ಅಣ್ಣ, ಅವ್ರ ಅಣ್ಣ.
ಅಣ್ಣ.
ಯಪ್ಪ ಎಲ್ಲ ಹೇಳಿದೆ ಅಣ್ಣ, ಎಲ್ಲ ನಿನ್ನ ನಮ್ಮ ಅಪ್ಪ ಅಂತ ಹೇಳಿದೆ ಅಣ್ಣ ಆಕಿ.
ಹಾ, ಮೊನ್ನೆ ನಾನು ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರೆ ಚಿಂಟು ಹೇಳಿದಾರೆ, ಟೀಚರೇ ನಮ್ಮ ಅಪ್ಪ ಫೇಮಸ್ ಟೇಲರ್ ಅದಾರ ಅಂತೇಳಿ. ನೀವು ನೋಡಿದ್ರ ಅಣ್ಣ ಅಂತ ಹೇಳತ್ರಿ, ಏನ್ರಿಪ್ಪ?
ಇಲ್ರಿ ಮೇಡಮ್, ಇವ್ರ ನಮ್ಮ ಅಪ್ಪ ರೀ.
ಹಾ.
ಚುನುಮರಿ ಚೂಡ ಇಸ್ಕಿ ಮಾಕಿ ಬೋಸಡ. ಹಾ, ಅವ್ರಪ್ಪ ಆದ್ರು 2-3 ವರ್ಷ ಅಟ್ಟ ಪರಕ್ರನ.
ಹಾ, 2-3 ವರ್ಷ.
ಹ್ಞೂ ಅಣ್ಣ, ನಿಮ್ಮ ಅಪ್ಪಂದೇನು ಹೋಕತಿ?
ಹಾ.
ಹಾ, ಹ್ಞೂ ಅಣ್ಣ. ಅಂದಂಗ ನಾ ಲೇಡೀಸ್ ಟೇಲರ್ ಇಲ್ಲಿ.
ನನಗ್ ಗೊತ್ತ್ರಿ, ನೀವು ನಂಗೊಂದ್ 2-3 ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ.
2-3 ಟ್ರಕ್ ತಾಡಪತ್ರಿ ನೋಡಿದೇನ?
ಹಾ.
ಆ ತಾಡಪತ್ರಾಗ ಇಂಥ ಡ್ರೆಸ್ ಹೊಲಿತಾನೆ, ಇಲ್ಲಂದ್ರೆ ಜಮಖಂಡಿ ಮಠ ಜ್ಯೋತಿ ಆಡ್ಬೇಕು ಹಂಗ.
Wow, amazing!
ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳನ? ಹಾ, ಹಿಂಗ್ಯಾಕೋ ಕೈ ಯಾನ ಮನೆ ಬಿರ್ಸದವು ಬಾಯಿ? ಹಂಗ ದೂರ ನಿಂತು ಮಾತಾಡ, ಇದ್ರ ಕಾಲ್ಮರಿ ತಗೋ.
ಇಲ್ಲ, ಓಕೆ.
ಅಂದಂಗ ಯಾವ ತರ ಡ್ರೆಸ್ ಬೇಕ್ರಿ ನಿಮಗೆ?
ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ.
ಹಿಂಗ ಉದ್ದಾ ಇರ್ಬೇಕ್ರಿ, ಹಿಂಗ ರೌಂಡ್ ಸುತ್ತಿದ್ರ.
ಹೆಂಗ ಇನ್ನೊಮ್ಮೆ?
ಹಿಂಗ ರೌಂಡ್ ಸುತ್ತಿದ್ರ.
ತಿರುಗಲಿಲ್ಲ ಅವನು. ಇನ್ನೊಮ್ಮೆ ತೋರ್ಸ್ರಿ.
ಹಿಂಗ ರೌಂಡ್ ಸುತ್ತಿದ್ರ ಇಷ್ಟು ದೊಡ್ಡ ರೌಂಡ್ ಆಗ್ಬೇಕ್ರಿ.
ಜಾಸ್ತಿ ತಿರುಗಿಬೇಡ, ಬಾಯಿ ತಕ್ಕೊಂಡ್ ಕೂತಾರ ಹಿಂಗ. ಆ ಬರಬರಿ ಇಲ್ಲ ನಮ್ಮ ಹುಡುಗರ, ಜಾಸ್ತಿ ತಿರುಗಬೇಡ. ಹಾ, ಅಂದಂಗ ಯಾವ ಥರ ಡ್ರೆಸ್ ಬೇಕು ನಿಮಗೆ?
ಇನ್ನೊಂದ್ ಯಾವ ತರ ಬೇಕಂದ್ರಿ?
ಹಾ, ಇನ್ನೊಂದು.
ಇಲ್ಲಿ.
ಬೆಳಿಗ್ಗೆ ಬರ್ರಿ, ಎಲ್ಲಾರು ಬೆಳಿಗ್ಗೆ ಬರ್ರಿ.
ಇಲ್ಲ.
ಲವ್ ಹೇಳವ ಇಟ್ಯಾಕ ಲೇಟ?
ಇಲ್ಲಿಂದ ಹಿಡಿದು ಇಲ್ಲಿ ತನ ಕಟ್ಟಿರ್ಬೇಕ್ರಿ.
ಹೆಂಗ ಇನ್ನೊಮ್ಮೆ ಹೇಳು.
ಇಲ್ಲಿಂದ ಹಿಡಿದು ಇಲ್ಲಿ ತನ ಕಟ್ಟಿರ್ಬೇಕ್ರಿ.
ನೀ ಒಟ್ಟ ತಲೆ ಕೆಡ್ಸ್ಕೊಬೇಡ, ಸಿಕ್ ಸಿಕ್ಕಲ್ಲಿ ಕಟ್ಟಿ ಹೊಡಿತೀನಿ ನಾ.
Wow, amazing!
ಕಾಲ್ ಮೇರ್ತಾಪ ನಿಮ್ದು ಆ ರಬ್ಬರ್ದ ನಡೆಯುತ್ತ.
ಇಲ್ಲ.
ತೋ.
ಖುಷಿ ಒಳಗ್.
ಏ ಅಂತ ಖುಷಿ, ನಾನಾ ನನ್ನ ಮಗ ಖುಷಿ ಪಟ್ಟು ಅಂದ್ರೆ ಹೆಂಗ್ ಮಾಡ್ದ ತೋರ್ಸ್ಲೇನ?
ಹೆಂಗ್ರಿ?
ಇದು ನಮ್ಮದು ಗಂಡಸರ್ದು. ಇದು ಇನ್ನೊಮ್ಮೆ ನೋಡ್ತೆ.
ಹಾ.
ಅವಂಗೂ ಮಾಯ ಕೊಡು ಪಾಪ. ಇದ ನಮ್ಮ ಗಂಡಸರ ಖುಷಿ, ನೀ ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ಅಂದಂಗ ನಮ್ಮ ಹುಡುಗ ಅಣ್ಣ ಕೊಡ್ರ ಅಣ್ಣ ಒಟ್ಟ ಸ್ವಲ್ಪ
ಅಳತಿ. ಇದು ಅಳತಿ, ಡ್ರೆಸ್ಸಿನ ಅಳತಿ ಮೆಜರ್ಮೆಂಟ್.
ಅಳತಿ ಗಿಳತಿ ಒಟ್ಟ ಏನು ಇಲ್ರಿ. ಒಂದ್ಸಲ ಕನ್ಯಾಡ್ಸ್ರಿ ಸಾಕ, ನಿಮ್ಮ ಸೈಜ್ 34.
ನಿಮಗ ಹೆಂಗ ಗೊತ್ತ್ರಿ?
ಹೆಂಗ್ ಗೊತ್ತಾ?
ಹಾ.
ಮಾಮ ಕೊಡ್ರ, 3 ವರ್ಷ ಆತ ನಮ್ಮ ಟೀಮ್ದಾಗ ಅದಾಳಿಕಿ, ಅಟ್ಟು ಗೊತ್ತಿರ್ಲಿಕ್ಕ ಗಂಡಸಾಗಿ ಉಪಯೋಗನ್ನ.
ಏ ಏ lapanga, ಇದು ಸ್ಕಿಟ್ ಐತಿ, ನೀವೆಲ್ಲ ಹೇ ಅಂತೀರಿ.
ಸ್ಕೆಟ್ ಏನದ? ನಡಕ್ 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 ನಂದು ಹವು ಹಾರ್ತೈತಿ, ಏನು ಮಾತಾಡ್ತ ನನಗೆ ಗೊತ್ತಿಲ್ಲ.
ಹಾ.
ಉಣವಣ, I can't believe this. Sorry sorry sorry. ಅಂದಂಗ ನಮ್ಮ ಚಿಂಟುನ ಹೆಂಗ ಹೆಂಗ್ ನಡೈತ್ರಿ ಸಾಲ್ಯಾಗ?
ಆ ಚಿಂಟು ಮುಂಚೆ ಬಾಳ ಅಂದ್ರ ಬಾಳ ಶಾಣೆ ಇದ್ದಾರಿ. ಈಗ ಯಾಕೋ ಅವ ನಿಮ್ ತರ ಉಡಾಳ ಆಗತ್ತಾನ ಅಂತ ಅನ್ಸತೈತ್ರಿ.
ನನ್ನ ಮಗ ನನ್ನಂಗಿಲ್ವ, ಅದಕ್ಕೆ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ.
ಆ?
ಹಂಗ ಶಾನೆ ಅದ ನಾವು. ಅಂದಂಗ ಏನು ಮಾಡ್ಯ ನಾವು?
ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ ಗೊತ್ತ್ರಿ?
ಹಾ.
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಕಡೆ ಬರೆಯತ್ತಿದ್ದರಿ.
ಹಾ. ಹಾ.
ಆ ಚಾಕ್ ತಗೊಂಡ್ ಆ ಟೇಬಲ್ ಮೇಲೆ ಇಟ್ಟರಿ.
ಹಾ.
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ.
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ಚಿಂಟು ಏನ್ ಮಾಡಿದ ಗೊತ್ತ್ರಿ?
ಯಾಕದ ಬೇ, ಏನ್ ಮಾಡಿದ್ರಿ?
ಇಷ್ಟುದ್ದ ಪೆನ್ಸಿಲ್ ಇಟ್ಟಿದಾರಿ. ನಾ ಹೋಗಿ ಕುಂತೆ. ಆ ನನಗೆ ಎಷ್ಟು ನೋವಾತ್ ಗೊತ್ತ್ರಿ?
ಎಟ್ಟ ಬರಿಗೆಟ್ಟ ಬಾಬಾ ಅಡ್ಸಿ ಮಗನ, ಹೆಣ್ಮಕ್ಳಂದ್ರ ನಯಾ ನಾಜುಕು, ಏನ್ ಮಾಡೋದು ಗೊತ್ತಾಗಲ್ಲ ನಿನಗ. ಹಾ, ಹೊಟ್ಟೆ ಹಾಕೋರಿ. ಅವನ ಕಡೆಯಿಂದ ನಾವು ಸಾರಿ ಹೇಳ್ತೇನ್ರಿ, ಹೊಟ್ಟೆ ಹಾಕೋರಿ ಇಲ್ರಿ ಸಾರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ರಿ.
ಹೋಮ್ವರ್ಕ್ ಮಾಡತ್ತಿಲ್ಲ?
ಹಾ.
ಇದು ಯಾಕೋ ನೀ ಸುಳ್ಳು ಹೇಳತ್ತಿ ಬಾಯಿ, ನನ್ನ ಮಗನ ಮೇಲೆ ಅಪವಾದ ಹೊರ್ಸತ್ತೀನಿ.
ಅಪವಾದ?
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ.
ಹಾ, ಹೌದಲ್ಲ, ಏನಾರ ಹೇಳ್ರಿ ಆತು. ಅಂದಂಗ ಅವನೇನ ಅದನ್ನೇ ಮಾಡ್ತೀರಿ ಬಿಡ್ರಿ, ಅವ್ರಪ್ಪ ಕೇಳಲ್ಲ ಏನಾರ, ಅವ್ನು ಒಳ್ಳೆ ಟ್ಯಾಲೆಂಟೆಡ್ ಅದಾನ್ರಿ.
ಓ, ನಿಮಗ್ ಕೇಳ್ಬೇಕ್ರಿ?
ಹಾ, ನಮಗೆ ಏನಾರ ಕೇಳ್ರಿ.
ಹಾ, ಓಕೆ. ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಗಲೆಲ್ಲ ಗೋವಾಕ್ ಹೋಗ್ತಿರ್ತು ನೋಡ್ರಿ.
ಹಾ, ಇದು ಸಮುದ್ರ ನಟ್ ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ. ಹಾ.
ನೀವು ಮಾವಿನ ಹೋಗಿ ಹೆಂಗ ಹರ್ಕೊಂಡು ಬರ್ತೀರಿ?
ಹಿಂಗಾತು.
ಎಸ್, ಹೆಂಗ್ ಹರ್ಕೊಂಡ್ ಬರ್ತೀರಿ?
ನಮ್ಮ ಮನ್ಯಾಗ ಒಂದ್ ಹಳಿ ಎಮ್ಮೆ ಐತೆ.
ಹಾ.
ಬೌ ಅಂತ ಹೇಳಿ ಹರ್ಕೊಂಡ್ ಬರ್ತೇನಿ.
ಅಲ್ಲ, ಇದು ಸಮುದ್ರ ನಟ್ ನಡುವ ಎಮ್ಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಕ್ಕನೇನ?
ಮತ್ತೆ ಇಲ್ಲಿ ಗಿಡ ಯಾರು ನಿಮ್ಮ ಅಪ್ಪ ಹಚ್ಚಾನೇನ? ಏನ್ ನಿಮ್ಮ ಅವ್ವ ಹಚ್ಚಾಳು?
ಏ.
ಏನ್ ಇಬ್ರು ಕೂಡ ಗಿಡ ಏರ್ಸಕ್ ಹೋಗಿರು?
ಏ, ನಮ್ಮ ಅಪ್ಪ ಆಮೇಲೆ ಬರ್ಬೇಡ.
ಏನ್ ಮಾತಾಡ್ತೀಯ ಬಾಯಿ? ಮಕ ನೋಡು ಕ್ಯಾರಂಬೋರ್ಡ್ ಆಗೈತಿ. ಆ ಅಂದಂಗ ಹೋಲ್ ಬಿಡು, ನನಗೆ ಇಟ್ಟೆಲ್ಲ ಕೇಳತ್ತಿಲ್ಲ. ನೀ ಟೀಚರ್ ಅದಿ ಅಂತ ನಿನ್ನ ಕಡೆ ಏನೇನ್ ಟ್ಯಾಲೆಂಟ್ ಐತಿ?
ಹಾ, ಓ, ನನ್ ಕಡೆ ನಾ ಸಿಂಗಿಂಗ್ ಮಾಡ್ತೀನ್ರಿ, ಆಕ್ಟಿಂಗ್ ಮಾಡ್ತೀನ್ರಿ, ಡಾನ್ಸಿಂಗ್ ಮಾಡ್ತೀನ್ರಿ.
ಹಾ,
ಆ ಕೊಕಾ ಕಿಂಗ್ ಲಪಂಗ ರಾಜ
ಅವ್ನ್ ಕೆಟ್ಟ ಸುಳ್ಳು ಮಗ ನನಗೆ ಗೊತ್ತದ, ನೀ ಮುಂದಿಂದ ಹೇಳ.
ಅವನ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನ್ರಿ.
ಓ, ಲಪಂಗ ರಾಜನ್ ಟೀಮ್ನ್ಯಾಗ ಇರ್ತೇನಿ ನೀ?
ಎಸ್ ಎಸ್.
ಈ ಬಸ್ ಸ್ಟ್ಯಾಂಡ್ ಆಗತ್ತ ಏನು ಮಕ ಐತ್ಲ ನಿಂದ? ಈ ಮಕಕ್ಕೆ ಅವ ಇಟ್ಕೊಂಡ ನಿನಗೆ ಎಲ್ಲಿ ಸುದೀಪ ದರ್ಶನ ಕೀರ್ತನ ಏನು ಕನಸು ಕಾಣಕ್ ಹೋಗ್ಬೇಡ ಬೈ. ಹಾ, ಮಕ ನೋಡು, ಮೇಕಪ್ ತೆಗದ್ರ ಐಸ್ ಐತ್ರಿ ನೀವು. ಹಾ, ಹೋಲ್ ಬಿಡು. ಅಂದಂಗ ಸಿಂಗಿಂಗ್ ಏ ಗಪ್ ಅದ್ ಬಗ್ಗೆ ಇರ್ತ ಹೊಟ್ಟೆ ಹಾಕೋದ್. ಸಿಂಗಿಂಗ್ ಮಾಡ್ತಾನೆ.
ಕರೆ
ಹಾ, ನೋಡ ಇಲ್ಲಿ. ಹಾ, ಮಾತು ಮಾಡಿಸ್ಬೇಡ ಬೈ. ಹೋಲ್ ಬಿಡು. ಅಂದಂಗ ಸಿಂಗಿಂಗ್ ಮಾಡ್ತಾನೆ ಇಲ್ಲ, ನಮ್ಮ ಹುಡುಗರ ಹತ್ರ ನಿಂದ ಹಾಡ ಅದು ಏನಾರ ಕೇಳ್ತಾರೋ, ಸ್ವಲ್ಪ ಏನಾರ ಹಾಡ ಹಾಡ್ಲ ಅವ್ರಿಗೆ.
ಹಾ, ಹಾಡ್ ಹಾಡ್ಲಿ ರೀ?
ಹಾ ಹಾ ಹಾ, ಹೇಳ್ತು ಹಾಡ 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 ಹಾಡ.
ಬ್ಯಾಡ ಅನ್ನಂತಾರ. ಹಾ,
ಆ ಕೆಂಪು ಗುಳಿ ಅದ ನಿಮ್ ಕಡೆ, ಹಿಂಗ್ಯಾಕ ಅವಾಜ?
ಗಂಟಲ ಸರಳ ಮಾಡ್ಬೇಕು.
ಹಾ, ಹಿಂಗ. ಹಾ, ಚಲೋ ಚಲೋ ಚಲೋ. ಬಾಯಿ ಉಸುಲ್ ಹಿಡ್ದನವ ಹಾಡು.
ಹಂಗೆಲ್ಲ ಉಸಿರು ಹಿಡಿಬ್ಯಾಡ್ರಿ, ಶಟದ ಹೊಕ್ಕಿ.
ನೀ ಎಲ್ಲಾರು ಸೆಟ್ಟದ ಹೋದಿ ಹಾಡ ಬಾಯಿ, ಹಾಡು ಹಾಡ.
ಹೇ ಮಕ್ಕಳ ಮಕ್ಕಳ ಅಂತ ಅಪ್ಪ ಚಂದ ಬಳಸ್ಯಾನ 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 ಬಳಸ್ಯಾನ.
ಏ ಏನಿದೆ ಎಲ್ಲಾರು ಎದಿ ಬಡ್ಕೊಂಡ್ ಸಣ್ಣ ಸಣ್ಣ ಹುಡುಗರು ಸತ್ತಾರ, ಏನ್ ನಾಯಿಗತಿ ಒದರತಿ ಹಂಗ?
ಏ ನಾಯಿ ಬೌ.
ಮತ್ತ ಅದಕ್ಕೆ ಅದಕ್ಕೆ ಏನ ಪರಕಿತ್ತ?
ಹೌದಾ?
ಚಲೋ ಅಂತದೊಂದು ಹಾಡ ಹಾಡು, ಏನ್ ಮಾಡ್ತಿ? ಚಲೋ ಅಂತದ ಹಾಡ ಹಾಡ.
ಇದ ಹಾಡು ಇನ್ನೊಮ್ಮೆ ಚಂದಂಗ ಹಾಡ್ತೀನಿ.
ಹಾ, ಚಂದಂಗ ಹಾಡ, ಚಲೋ.
ಏ ಚಲೋ ಹೇಳಿ ನಿಮ್ಮ ಟೀಚರ್. ಇವ ನಾರ್ಮಲ್ ಸಿಜ್ರಿನ ಹುಟ್ಟಿದಲ್ಲು, ಇವು ಶೀನಿಗೆ ಹಿಂಗ ಬಿದ್ದದ್ದು ರಪ್ಪಣ. ಹಾಡ ಬೈ ಹಾಡು ಚಲೋ. ಎಲ್ಲಿ ಮಲ್ರ ಆಕೈತಿ ಆಮೇಲೆ ನನ್ನ ಕೈಲಿ. ಹಾಡ ಬೈ ಹಾಡು. ಹಾ ಹಾಡು.
ಹೇ ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ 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 ಬೆಳ್ಸ್ಯಾನ.
ಏ ನಮ್ಮಪ್ಪ ನಮಗೇನು ಹೇಳ್ ತಿನ್ಚಾನು?
ಅಯ್ಯೋ ಇಲ್ರಿ, ಅದು ಹಾಡ್ ಹಂಗೈತ್ರಿ.
ಏ ಇದಂತ ಹಾಡು. ಏ ಏ ಒಬ್ಳ ಮಗಳ ನಿಮ್ಮಪ್ಪ ಹೇಳ್ಬೇಕು ಜನ ತೆಗಿ ಅಂತೇಳಿ.
ಒಬ್ಬಳ ಮಗಳ ಅಂತ ಅಪ್ಪ. ಅಲ್ಲ, ಅದು ಹಾಡ ಹಂಗೈತ್ರಿ.
ನಾ ನಮಗೇನು ಹೇಳತ್ತೆ ಅದನ್ನ ಹೋಲ್ ಬಿಡು. ಏನ್ ಹಚ್ಚಿದಿ? ನಾವು ಸಿಂಗಿಂಗ್ ಮಾಡ್ದೋಕರ್ ಇಂಥದೇ ಇಲ್ಲಿ ನಾಯಿ ಒದ್ರಿದಂಗೆ ಒದ್ರಿಲ್ಲಪ್ಪ.
ಆ ಗೊತ್ತ್ರಿ, ನೀವು ಬಾಳ್ ಚಂದ ಹಾಡ್ ಹಾಡ್ತೀರಂತ ಮೊನ್ನೆ ಚಿಂಟು ಟ್ಯೂಷನ್ ಕ್ಲಾಸ್ ಒಳಗೆ ಹೇಳಾಕತ್ತಿದ್ದಾರಿ. ನೀವು ಒಂದೆರಡು ಲೈನ್ ಹಾಡ್ರಿ ಪ್ಲೀಸ್, ನೋಡೋಣ.
ನಮ್ಮಪ್ಪ ಬಾರಿ ಹಾಡ್ತಾರೆ.
ಏ ನನಗೆ ಆ್ಯಕ್ಚುಲಿ ನಾ ಏನು ಸಿಂಗಿಂಗ್ ಪಂಗಿಂಗ್ ಮಾಡವಲ್ಲ ಅದೇನ.
ನೋಡ್ರಿ. ಇಲ್ಲ ಇಲ್ಲ ಇಲ್ಲ, ಹಾಡ್ರಿ.
ಇಲ್ಲ ಮಾಮ,
ಇಲ್ಲ, ಹಾಡ್ರಿ.
ಇಲ್ಲ ನಾ
ಇಲ್ಲ, ಹಾಡ್ರಿ.
ಒಳ್ಳೆ ಅವಸರ ಹುಟ್ಟ್ಯಾಳಪ್ಪ ಈಕಿ. ಹಾ ಹೆಂಗೈತಿ ಮಾಮ ಗುರ್ಯ, 4-5 ವರ್ಷ ಕೂತ್ ರಾತ್ರಿ ಹಗಲಿ ಕೂತ್ ಸಾಹಿತ್ಯ ಬರ್ದನ್ನ. ಆ ಸಾಹಿತ್ಯ ನನ್ನ ಸಂಬಂಧ ಸತಕ್ಕ ಬರ್ದನು. ಆ ಹಾಡು ಇಂಗ್ಲೀಷ್ದಾಗ ಐತಿ, ಯಾರಿಗೆ ತಿಳಿಯಂಗಿಲ್ಲ, ಸುಮ್ಮ ಹಾಡಿ ಉಪಯೋಗ ಇಲ್ಲ ಅಂತ ನಾ.
ನೀವೇ ಅದಕ್ಕೂ ಟೆನ್ಷನ್ ತಗೋಬೇಡ್ರಿ. ನಮ್ಮ ಹುಡುಗರು ನಮ್ಮ ಅಕ್ಕಗಳೆಲ್ಲ ಭಾಳ ಶಾಣೆ ಅದ, ಅರ್ಥ ಮಾಡ್ಕೋತಾರ ನೀವು.
ಆದ್ರೂ
ಹಾಡ್ರಿ.
ಹೆಂಗೈತಿ ಅಂದ್ರೆ ಅದ ಯಾರಿಗೆ ತಿಳಿಲಿಲ್ಲ ಅಂದ್ರೆ ಸಿಟ್ಟು ಮಾಡ್ಕೋಬೇಡ್ರಿ. ಅದು ನನ್ನ ಸಾಹಿತ್ಯ, ನನ್ನ ಸಂಬಂಧ ಬರ್ದಿದ್ದ ಹಾಡೈತಿ, ಇಂಗ್ಲೀಷ್ದಾಗ ಐತಿ ಮಾಮ ಗೋರ್ಯ. ಹಾಡ್ಲೆ ಆ ಸೌಂಡ್ ಮಾಮ, ಇಕೋ ಹಾಕಿ ಇಕೋ. ಹ್ಞೂ ಹ್ಞೂ ಯಾರಿಗೆ ತಿಳಿತು ಹಾಡ? ತಿಳಿತು. ಲಾಸ್ಟ್ಗೇನು ಯಾವಾದ ಒದಿರಿಲ್ಲ, ಇಡೀ ಜೀವನದ ತ್ರಾಸ ಅಲ್ಲೇ ಐತಿ ನಂದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಂಥ ಹಾಡುಗಳು ಮಾಮ ಯಾರಿಗೆ ತಿಳಿದಿಲ್ಲ, ನನ್ನ ಸಾಹಿತ್ಯ ಅದಕ್ಕೆ ನಾ ಎಲ್ಲಿ ಹಾಡು ಹಾಡಂಗಿಲ್ಲ. ಅಂದಂಗ ಹೋಲ್ ಬಿಡ್ರಿ, ಆಗಿದ್ದಾಗೈತಿ. ನಾ ಏನೋ ಕೇಳ್ಬೇಕು ನಿಮಗೆ, ಕೇಳೆ.
ಹಾ, ಕೇಳ್ರಿ.
ನಮ್ಮ ಚಿಂಟು ನೋಡ್ರಿ ಏನು ಅನ್ಸೈತ್ರಿ ನಿಮಗೆ?
ಆ ಚಿಂಟು ಬಾಳ ಒಳ್ಳೆ ಹುಡುಗ, ಬಾಳ ಕ್ಯೂಟ್ ಹುಡುಗ.
ಕರ್ಕೊಂಡು ಹೋಗವನು ಇಲ್ಲ, ನೀ ಎಟ್ ಬರ್ಗಿಟ್ಟು ಹೆಂಗೆಲ್ಲ ಕೊಡಾತೇಕಿ ಏನ? ಏಯ್ ಹಾ, ನೀವು ಮೇಡಮ್ ಮೇಡಮ್ ಅಂದ್ರೆ ಅವನ್ ಸಮಾನ. ಹಾ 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 ಎಲ್ಲಿ ನಂದ ನೋಡ್ಕೋತಾನ ನಮ್ಮಪ್ಪ ಅಂತಿರ್ತಾನ ಅವ. ಆಗಿದ್ ಆಗಿದ್ ಹೋಲ್ ಬಿಡ್ರಿ, ಈಗ ಹೊಟ್ಟೆ ಹಾಕೋರಿ. ಅಂದಾಗ ನಿಮಗೆ ಫೀಲಿಂಗ್ಲೆ ಹೇಳ್ಬೇಕನ್ನ ಒಳಗಿಂದ.
ಹಾ, ಯಾವ ಫೀಲಿಂಗ್? ಅಯ್ಯೋ, ಯಾಕ್ರಿ, ಯಾಕೆ ಅಳಕತ್ತೀರಿ?
ಬರಾತೈತಿ ಒಳಗಿಂದ್ರ.
ಅಲ್ಲ, ಯಾಕೆ ಅಳಕತ್ತೀರಿ?
ಬತ್ತಡಿ ಫೀಲಿಂಗ್ಸ್.
ಎಲ್ಲಿಂದ ಬಂತ್ರಿ?
ಚಟ್ಯಾಗಿಲ್ಲ ಬತ್ತ ಲೇಲ ತಳತಲ್ಲ ಅವು ಇಲ್ಲದ ಮಗಾರಿ ಅವ.
ಅಯ್ಯೋ, ಯಾಕ್ರಿ? ಅವ್ರ ಮಮ್ಮಿಗೆ ಏನಾಗಿತ್ರಿ?
ಅವ್ರಿಗೆ ಮಮ್ಮಿಗೆ ರೀಲ್ಸ್ ಮಾಡು ತಿಂಡಿ.
ಹಾ.
ಮೂರು ಮಜಲ್ ಮೇಲೆ ನಿತ್ತ ಬದಾಮ್ ಬದಾಮ್ ಕಚ್ಚಾ ಬದಾಮ್, ಏನು ಬದಾಮ್ ಬದಾಮ್ ಅಂತ ಮೂರು ಮಜಲ್ ಮ್ಯಾಗಿತ್ರ ಹಾಳು.
ಹಾ.
ಬದಾಮ್ ಹೊತ್ತ ಅಕ್ಕಿ ಹೊತ್ತ.
ಓ, ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೇ ನಿಂಗೆ.
ಏ, ಅವಂಗ ಮಮ್ಮಿಗಳು ಸಿಕ್ಕಾಪಟ್ಟಿ, ನನಗೆ ಏನ್ ತಿಳಿ ಇಲ್ಲಿ ಬಾಯ್ಲೆ.
ಏ, ಕೈ
ಇಲ್ಲಿ ಹಿಂಗ್ ಮಾಡಲ್ಲ ಇಲ್ಲ ಗಟ್ಟನ ನೋಡ್ರಿ. ವಿಚಾರ ಮಾಡ್ರಿ ನೀವು. ಇಲ್ಲೇ ಟ್ಯೂಷನ್, ಇಲ್ಲೇ ನಾ ಟೇಲರ ಟುನುಕ್ ಟುನುಕ್ ಓಡಾಡ್ಕೋತಿರ್ಬೋದು. ವಿಚಾರ ಮಾಡ್ರಿ, ಅವಂಗೂ ಮಮ್ಮಿ ಇಲ್ಲ.
ಸಾರಿ, ನಾ ನಿಮ್ಮಂತ ಬಡಕಿದ್ದ ಹುಡುಗಂಗ್ ನಾ ಯಾವತ್ತೂ ಮದ್ವೆ ಆಗಂಗಿಲ್ರಿ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರಿಂಗ್ ಮದ್ವೆ ಆಗ್ತೇನ್ರಿ.
ಮಾಮಾಗೋರ್ರ ಬಡಕ್ ಅನ್ನತ್ತಾಳ. ಮೈನಿ ಬಡಕಿದ್ದಾರ ಬಗ್ಗೆ ಒಂದು ಡೈಲಾಗ್ ಹೇಳಿನ ಗೊತ್ತೈತೆ?
ಬಡಕ.
ಅದ್ನ ಹೇಳೆ. ಬಡಕದಂತೆ ನಡಕ್ ಬರ್ಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗ್ದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ಈಗ ಬಡಕ್ ಯಾರಂದ್ರ ನನಗ?
ನಾನಾ.
ಹಾ, ನಿನಗ ಇನ್ನಿ ಹೋಲ್ ಬೇಡ ಅಂದಂಗ. ಆಕ್ಚುಲಿ ಹೇಳ್ಬೇಕಂದ್ರೆ ಬಡಕಿದ್ದಾರ ಬಗ್ಗೆ ಅಟ್ ಕೇವಲ ಮಾತಾಡಬಾರ್ದು. ಯಾಕಪ್ಪ ಅಂದ್ರೆ ಕರೆಂಟ್ ವೈರ್ ಇಟ್ಟ ಬಡಕ್ ಇರ್ತೈತಿ. ಮುಟ್ಟೋಗಲ್ಲಿ ನೋಡೋಗ ಒಂದ್ ಸ್ವಲ್ಪ.
ಬ್ಯಾಡ.
ಎಲ್ಲೆಲ್ಲಿ ಹೋಗಿ ಬರ್ತಾವ ನೋಡಕ್ಕೆ ಹೋಗ.
ಬ್ಯಾಡ್ರಿ.
ಹೋಗ.
ಇಲ್ಲ ಇಲ್ಲ, ಬ್ಯಾಡ.
ಹಾ, ನೋಡಿ ವಿಚಾರ ಮಾಡಿ ಇಲ್ಲೇ ಎಲ್ಲ
ಆದ್ರೂ ನಾ ನಿಮ್ಮಂತ ಟೇಲರಿಗೆ ನಾ ಮದ್ವೆ ಆಗಂಗಿಲ್ರಿ. ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನಿಗೆ ಮದ್ವೆ ಆಗ್ತೇನ್ರಿ.
ಹಾ, ಈಗ ರೊಕ್ಕಕ್ಕೆ ಸಾಯ್ತಾಳೆ ಎಮ್ ಟೀಚರ್. ನಾನು ಒಂದ್ ಎರಡು ಮೂರು ಚೌಕ್ ಹೋಗಿಲ್ಲೇನ. ನಿಮಗ ಅಂಬಾನಿ ಗೊತ್ತೇನ್ರಿ?
ಅಂಬಾ.
ಹಾ, ಇಲ್ಲ ನಿಲ್ಲ, ಅವ್ರ ಮನಿ ವಾಚ್ಮನ್ ನೋಡಂಗಿಲ್ಲ ನಿನ್ನ. ಅಂಬಾನಿ ಗೊತ್ತೇನ್ ಕೇಳತನ್ನ. ಹಾ, ನಾವು ಅಂಬಾನಿ ಗತೆ ಇಬ್ರು ಅಂತಂಬ್ರತ್ತ ಹೇಳತನ್ನ.
ನೀವು ಅಂಬಾನಿ ತರ ಇಬ್ರು ಅಣ್ತಮ್ರ. ನಾ ಏನೋ ಅಂಬಾನಿ ತರ ದೊಡ್ಡ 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 ಬಿಸ್ನೆಸ್ ಐತೆ ಅಂತ ಹೇಳಿದ್ನಪ್ಪ.
ಎಲ್ಲಿ ಆಕ್ಚುಲಿ ನಮ್ಮೂನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ.
ಏನ್ ಬಿಸ್ನೆಸ್ ಐತ್ರಿ?
ಅದ ಸಣ್ಣ ಹುಡುಗರು ಹೇತ್ಕೊಂಡ್ರೆ ಚಡ್ಡಿ ಹಾಕ್ತಾರಲ್ಲ ಬಿಳಿದ್, ಏನದು?
ಓ, ಡೈಪರ್.
ಎಸ್, ಡೈಪರ್ ಬಿಸ್ನೆಸ್ ಐತಿ. ಅದು ಎಂತ ದೊಡ್ಡ ಬಿಸ್ನೆಸ್ ಐತಿ ಅಂದ್ರ, ಮೈನ್ ಮಾಲ್ ಆರ್ಡರ್ ಹಾಕಿನ್ಯಾ, ಮೂರ್ ಹಡಗ್ ತುಂಬ ಮಾಲ್ ಬರಾತಿತ್ತು ಸಮುದ್ರದಾಗ.
ಹಾ. ಹಾ.
ಮೂರು ಹಡಗ್ ಪಲ್ಟಿ ಅದು ಸಮುದ್ರ ನೀರ ಖಾಲಿ.
ಅದ್ ಹೆಂಗ್ರಿ?
ಅಟ್ಟ ಪವರ್ ಐತಿ ಡೈಪರ್ದಾಗ.
ವಾ, ಅಷ್ಟೊಂದ್ ಪವರ್ ಡೈಪರ್ದಾಗ. ಇವತ್ತಿ ಊರಿಗೂ ನೀವು ಅದ ಡೈಪರ್ ಹಾಕೊಂಡ್ ಬಂದಿರ, ಹೌದಿಲ್ಲ?
ಹ್ಞೂ, ನಾ ಹೆತ್ಕೋತಾನ, ಹೌದಿಲ್ಲ? ಏ, ಇಲ್ಲಿದ.
ಇಲ್ಲ, ಅದು ಬಿಸ್ನೆಸ್ ಐತಲ್ಲ.
ಸಣ್ಣ ಸಣ್ಣ ಹುಡುಗರದ್ ಹೇಳಿ ನಾ ನಂದತ್ ಹೇಳಿ ನೋಡು, ವಿಚಾರ ಮಾಡ.
ಇವ್ರಿಗೆಲ್ಲ ತಂದಿರ ಡೈಪರ್?
ಏ, ಮಾತದ ಮಾತಾಡ್ತೈತೆ ಇದ. ಹೋಲ್ ಬಿಡು, ಆಗಿದ್ದಾಗೈತಿ. ನೋಡು, ವಿಚಾರ ಮಾಡು ಮದ್ವಿ ಬಗ್ಗೆ ಅವ.
I can't believe this.
ಎಸ್, ಓಹೋ.
ಅಪ್ಪ ಮಗ ಇಬ್ಬರು ಕೂಡಿ ನಮ್ಮ ಪಟ್ಟಿ ಅಂಗಡಿ ಸ್ಟಾರ್ ತಂದು 3000 ರೂಪಾಯಿ ಉದ್ರಿ ಮಾಡಿ ಅದನ್ನ ಯಾವಾಗ ಕೊಡ್ತೀರಿ? I can't believe this.
Correct time ಬಂದ ಮತ್ತ.
ಸರಳ ಕ್ವಾಟ್ರಿ ಬೇಸಿಲಿಕ ನಾಳೆಗೆ ಚಪ್ ಚಪ್ಪಲಿ ಬಡಿಸುತ್ತೀರಿ, ಹುಷಾರು.
ಆ, ಎಷ್ಟೊಂದ್ ದೊಡ್ಡ ಸುಳ್ಳು ಹೇಳಕತ್ತಿದ್ಯಲ್ಲ lapanga. ಇನ್ನೊಂದ್ 5 ನಿಮಿಷ ಬಿಟ್ಟಿದ್ರೆ ನಿಂಗ್ ಮದ್ವೆ ಹಾಕಿದ್ಯಲ್ಲ. ನಿಮ್ಮ ಅವ್ವ ನಿನಗೆ ಇದನ್ನ ಕಳ್ಸಾಳೇನ? ಕಂಡು ಕಂಡು ಹುಡುಗಿಯಾಗೆಲ್ಲ ಮದ್ವೆ ಹಾಕ್ಯಾನ. ನನಗ್ ಬುದ್ಧಿ.
ಏ, ನಿಮ್ಮ ಆಯಿ ಸತ್ತಿಲ್ಲ, ಕುಂಡ್ರೋಗ ಇಲ್ಲಿ. ನೀ ಊಟ ಮಾಡ್ಕೊಂಡು ಹೋಕ್ಕೆ ಮುಗೀತ್ ಹೋಗ. ಹಾ, ಏನು ಮಗು, ಏನು ಮಗು?